ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶಕ್ಕೆ ಕೊಡುಗೆಯಾಗಿ ನೀಡಿರುವ ಸಂವಿಧಾನದಲ್ಲಿ ಹನ್ನೆರಡನೇ ಶತಮಾನದ ಮಹಾಮಾನವತಾವಾದಿ ಬಸವಣ್ಣನವರ ಅನುಭವ ಮಂಟಪದ ವಿಚಾರಗಳನ್ನು ಅಳವಡಿಸಿಕೊಂಡು ಪ್ರಜಾಪ್ರಭುತ್ವದ ಮೌಲ್ಯಗಳನ್ನು ಎತ್ತಿ ಹಿಡಿಯಲಾಗಿದೆ ಎಂದು ಶಾಸಕ ಎ ಮಂಜು ಅವರು ತಿಳಿಸಿದರು. ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ಮತ್ತು ವೀರಶೈವ ಲಿಂಗಾಯತ ಮಹಾಸಭಾ ಸಂಯುಕ್ತಾಶ್ರಯದಲ್ಲಿ ಬುಧವಾರ ಪಟ್ಟಣದ ಕೊತ್ತಲು ಗಣಪತಿ ದೇವಸ್ಥಾನ ಆವರಣದಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಬಸವ ಜಯಂತಿ ಆಚರಣೆ ಸಮಾರಂಭವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಸಮಾನತೆಯ ಮಾನವೀಯತೆಯ ಮೌಲ್ಯಗಳನ್ನು ಹನ್ನೆರಡನೇ ಶತಮಾನದಲ್ಲಿಯೇ ಬಸವಣ್ಣನವರು ಕಾರ್ಯರೂಪಕ್ಕೆ ತಂದು ಆದರ್ಶಪ್ರಾಯವಾಗಿದ್ದಾರೆ. ಇವರ ಅನುಯಾಯಿಗಳಾಗಿರುವ ಪ್ರತಿ ಸಮುದಾಯದವರು ವೈಯಕ್ತಿಕ ವಾದಗಳನ್ನು ಬಿಟ್ಟು ಸಮ ಸಮಾಜದ ಪರಿಕಲ್ಪನೆಗೆ ಕೈಜೋಡಿಸಿದಾಗ ಮಾತ್ರ ಈ ದೇಶದಲ್ಲಿ ಶಾಂತಿ, ಸಮೃದ್ಧಿ, ಸಮಾಜದಲ್ಲಿ ಸಹಬಾಳ್ವೆ ಸಹಕಾರಗೊಳ್ಳಲಿದೆ. ಇಂದಿನ ಕಾರ್ಯಕ್ರಮದಲ್ಲಿ ಎಲ್ಲಾ ವರ್ಗದವರು ಸೇರಿ ಬಸವಣ್ಣನವರ ಜಯಂತಿ ಸಮಾರಂಭವನ್ನು ಆಚರಿಸುತ್ತಿರುವುದು ಅವರ ಆದರ್ಶಕ್ಕೆ ದೊಡ್ಡ ಮಟ್ಟದಲ್ಲಿ ನಾವೆಲ್ಲರೂ ಭಾಗಿಯಾಗಿದ್ದೇವೆ ಎಂದು ಸಂತಸ ವ್ಯಕ್ತಪಡಿಸಿದರು.
ಹೇಳ್ತಕ್ಕಂಥ ಒಂದು ವಿಶೇಷವಾದಂತ ಗುಣವನ್ನ ಇವತ್ತು ಸಂವಿಧಾನ ಏನಾದ್ರು ಬರೆದಿದ್ರೆ ಅದಕ್ಕೆ ನಿಜವಾಗಿರುವಂತ ಫೌಂಡೇಶನ್ ಯಾವುದು ಅಂದ್ರೆ ಬಸವಣ್ಣನವರ ಒಂದು ವಿಚಾರಗಳು ಅಂತಕ್ಕಂಥದ್ದನ್ನ ನಾವು ಯಾರು ಮರೆಯಾಗಿಲ್ಲ. ಇವತ್ತು ಬಸವಣ್ಣನವ್ರನ್ನ ನಾವು ಮಾತ್ರ ಅಲ್ಲ, ಇಡೀ ಪ್ರಪಂಚದಲ್ಲೇ ಒಂದು ಪ್ರಶಂಸೆಯನ್ನ ಮಾಡ್ತಕ್ಕಂಥದ್ದಾಗ್ತದೆ. ಅವಾಗ್ಲೇನೆ ಹನ್ನೆರಡನೇ ಶತಮಾನದಲ್ಲಿ ಅನುಭವ ಮಂಟಪ ಅಂತಕ್ಕಂಥ ಎಲ್ಲಾ ವರ್ಗದವರನ್ನು ಕೂಡ ಒಂದು ಕ್ಯಾಬಿನೆಟ್ ಅನ್ನ ಮಾಡಿ ಎಲ್ರಿಗೂ ಸಮಾನವಾಗಿ ಇರಬೇಕು ಅಂತಕ್ಕಂಥ ತೋರ್ಸ್ಕೊಟ್ಟಂತ ಮಹಾನ್ ವ್ಯಕ್ತಿ ಆ ಬಸವಣ್ಣವರು. ಸಮಾನತೆಗೆ ಒಂದು ಹೆಸರು ಯಾರು ಅಂದ್ರೆ ಬಸವಣ್ಣವರು ಅನ್ನೋದನ್ನ ನಾವು ಯಾರು ಮರಿಬಾರ್ದು. ಬಹುಶಃ ನಾವೆಲ್ಲರೂ ಕೂಡ ಇದೀವಿ. ಇವತ್ತು ಎರಡ್ ತರ ಮಾತಾಡಕ್ ಶುರು ಮಾಡ್ಬಿಟ್ಟಿದ್ರು ಮೊದಲು, ವೀರಶೈವ ಬೇರೆ ಬಸವಣ್ಣವರ ಬೇರೆ ಅಂತ. ಯಾವುದು ಬೇರೆ ಇಲ್ಲ, ವೀರಶೈವರು ಒಂದೇ, ಬಸವಣ್ಣವರು ಒಂದೇ, ಎಲ್ಲರೂ ಒಂದೇ ಅನ್ನೋ ಒಂದು ಭಾವನೆಯಲ್ಲಿ ನಾವೆಲ್ಲರೂ ತಿಳ್ಕೋಬೇಕು. ಬಹುಶಃ ಅವರವರ ಅನುಕೂಲಕ್ಕೆ ತಕ್ಕಂತೆ ಅದನ್ನ ಡಿವೈಡ್ ಮಾಡ್ತಕ್ಕಂಥದ್ದನ್ನ ನಾವು ನೋಡಿದೀವಿ, ಅದನ್ನ ಮಾಡಬಾರ್ದು. ಇವತ್ತು ವೀರಶೈವ ಮತ್ತು ಲಿಂಗಾಯತ ಸಮಾಜ ಎರಡೂ ಒಂದೇ ಅಂತಕ್ಕಂಥದ್ದನ್ನ ನಾವೆಲ್ಲರೂ ಅರಿತುಕೊಂಡು ಬಾಳ್ಬೇಕು ಅಂತಕ್ಕಂಥ ಈ ಸಂದರ್ಭದಲ್ಲಿ ಹೇಳಿ ಬಸವಣ್ಣನವರ ಆದರ್ಶಗಳನ್ನ ನಾವೆಲ್ಲರೂ ಕೂಡ ಅಳವಡಿಸ್ಕೋಬೇಕು. ಬಸವಣ್ಣವರು ಸುಮಾರು ನಲವತ್ತೆರಡು ನಲವತ್ಮೂರು ವರ್ಷದಲ್ಲೇ ನಮ್ಮನ್ನ ಅಗಲ್ತಾರೆ. ಅಗಲ್ತಾರೆ ಅಂದ್ರೆ ಬಹುಶಃ ಅವ್ರಿಗಿದ್ದಂತ ಜ್ಞಾನವನ್ನ ತಡೀಲಾರ್ದಲ್ಲೇ ಅವರು ಸಾವನ್ನ ಒಪ್ತಾರೆ. ಬಹುಶಃ ನಮಗೆ ಇವತ್ತು ಇದ್ದಿದ್ರೆ ಅವರು ವಿಶ್ವ ವಿಶ್ವಮಾನವರು ಅಂತ ಏನ್ ಹೇಳ್ತೀವಿ ಕುವೆಂಪು ಅವ್ರಿಗೆ, ಅವರೆಲ್ಲರಿಗೂ ಇಂಥ ಮಿಗಿಲಾದಂತ ಒಬ್ಬ ವ್ಯಕ್ತಿತ್ವ ಹೊಂದಿರ್ತಕ್ಕಂಥವ್ರು ಅಂದ್ರೆ ಬಸವಣ್ಣವರು ಅನ್ನೋದನ್ನ ನಾವು ಯಾರು ಮರೆಯಾಗಿಲ್ಲ.
ಯುವ ವಾಗ್ಮಿ ಮತ್ತು ಲೇಖಕರಾದ ಕುಮಾರಿ ಹಾರಿಕಾ ಮಂಜುನಾಥ್ ಪ್ರಧಾನ ಭಾಷಣ ಮಾಡಿದರು. ತಾಲೂಕು ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ಅಧ್ಯಕ್ಷ ಶ್ರೀಧರಗೌಡ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ದೊಡ್ಡ ಮಠಾಧೀಶರಾದ ಶ್ರೀ ಮಲ್ಲಿಕಾರ್ಜುನ ಸ್ವಾಮೀಜಿ ಆಶೀರ್ವಚನ ನೀಡಿದರು. Shri Jayadeva Swamiji, Shri Sadashiva Swamiji, Tahsildar Soumya, E O Prakash, T H O doctor Pushpalatha, B E O Narayana, taluk ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಪುಟ್ಟರಾಜ್, ತಾಲೂಕು ವೀರಶೈವ ಲಿಂಗಾಯತ ಮಹಾಸಭಾ ಅಧ್ಯಕ್ಷ ದೊಡ್ಡಬೆಮ್ಮತ್ತಿ ಸುರೇಶ್, ಜಿಲ್ಲಾ ಕಾರ್ಯದರ್ಶಿ ರವಿಕುಮಾರ್, ಮುಖಂಡರಾದ ದಿವಾಕರ್, ನರಸೇಗೌಡ, ಕೃಷ್ಣೇಗೌಡ, ನಂಜುಂಡಸ್ವಾಮಿ, ಶಿಕ್ಷಕರಾದ ಶಿವಪ್ರಕಾಶ್, ಮಹೇಶ್ ಇತರರು ಉಪಸ್ಥಿತರಿದ್ದರು. ತಾಲೂಕು ಮತ್ತು ಹೊರ ತಾಲೂಕುಗಳಲ್ಲಿ ವಿದ್ಯಾಭ್ಯಾಸ ಮಾಡಿ ಈ ಸಾಲಿನ ದ್ವಿತೀಯ ಪಿಯುಸಿ ವಾರ್ಷಿಕ ಪರೀಕ್ಷೆಯಲ್ಲಿ ಶೇಕಡ ತೊಂಬತ್ತಕ್ಕಿಂತ ಅಧಿಕ ಅಂಕ ಪಡೆದ ಎಲ್ಲ ವರ್ಗಗಳ ತೊಂಬತ್ತೆರಡು ಮಂದಿ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ನೀಡಿ ಗೌರವಿಸಲಾಯಿತು. ಕಾರ್ಯಕ್ರಮಕ್ಕೂ ಮುನ್ನ ಬಿಇಒ ಕಚೇರಿ ಆವರಣದಿಂದ ಬಸವಣ್ಣ ಹಾಗೂ ಅವರ ಮಂತ್ರಿಮಂಡಲದ ಶರಣರ ಭಾವಚಿತ್ರವನ್ನು ಬೆಳ್ಳಿ ಸಾರೋಟಿನಲ್ಲಿ ಇರಿಸಿ ಕಲಾತಂಡಗಳು ಕುಂಭಕಳಸಗಳೊಂದಿಗೆ ಅದ್ದೂರಿಯಾಗಿ ಮೆರವಣಿಗೆ ಮಾಡಲಾಯಿತು.
ಪದವಿ ಪೂರ್ವ ಕಾಲೇಜು ಕೊಣನೂರಿನ ಸಮರ್ಥ ಬಿ ಪಿ ವಿಜ್ಞಾನ ವಿಭಾಗ ತೊಂಬತ್ನಾಲ್ಕು ಅಂಕ.